ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಜನ ಮೆಚ್ಚಿದ ಜನಸೇವಕ, ಸ್ನೇಹಜೀವಿ, ಬಡವರ ಬಂಧು, ಮಾದರಿ ಸಮಾಜ ಸೇವಕ, ಪ್ರಭಾವಿ ಕಾಂಗ್ರೆಸ್ ಮುಖಂಡರಾದ ಕೃಷ್ಣೇಗೌಡರವರಿಗೆ ಜನ್ಮದಿನದ ಶುಭಾಶಯಗಳು. ದೇವರು ಸುಖ, ಶಾಂತಿ, ಆರೋಗ್ಯ, ಸಮಾಜದಲ್ಲಿ ಕೀರ್ತಿ, ಪಕ್ಷದಲ್ಲಿ ಉನ್ನತ ಸ್ಥಾನ ಸಿಗಲಿ ಎಂದು ಜನ್ಮದಿನದ ಶುಭಾಶಯ ಕೋರುವ ಸಂಪಂಗಿ ರಾಮನಗರ ವಾರ್ಡ್ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು ಶ್ರೀಯುತ ಜಗದೀಶ್ ರವರು. ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಜನ ಮೆಚ್ಚಿದ ಜನಸೇವಕ, ಸ್ನೇಹಜೀವಿ, ಬಡವರ ಬಂಧು, ಮಾದರಿ ಸಮಾಜ ಸೇವಕ, ಪ್ರಭಾವಿ ಕಾಂಗ್ರೆಸ್ ಮುಖಂಡರಾದ ಕೃಷ್ಣೇಗೌಡರವರಿಗೆ ಜನ್ಮದಿನದ ಶುಭಾಶಯಗಳು. ದೇವರು ಸುಖ, ಶಾಂತಿ, ಆರೋಗ್ಯ, ಸಮಾಜದಲ್ಲಿ ಕೀರ್ತಿ, ಪಕ್ಷದಲ್ಲಿ ಉನ್ನತ ಸ್ಥಾನ ಸಿಗಲಿ ಎಂದು ಜನ್ಮದಿನದ ಶುಭಾಶಯ ಕೋರುವ ಸಂಪಂಗಿ ರಾಮನಗರ ವಾರ್ಡ್ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು ಶ್ರೀಯುತ ಜಗದೀಶ್ ರವರು.